ಗೌಡ ಸೌಂಡ್ ಕಮ್ಮಿ.
ಬಾ ಬಾ.
ಅವ್ರು ಈ ಕಡೆ ಬರ್ರಿ, ಅವ್ರು ಇಲ್ಲಂದ್ರೆ ನೀವು ಬರ್ರಿ ಈ ಕಡೆ, ಇಲ್ಲೇ ಬರ್ರಿ, ಇಲ್ಲೇ ಕಡೆ ಬರ್ರಿ.
ಏ ಬರ್ರಿ ನೋಡಿ. ಏ ಬಾ ಪ್ರಸನ್ನ.
ಅವರಿ ಶರಣು ಶರಣಾರ್ಥಿ ರೀ.
ಶರಣ್ ಶರಣ.
ಹ್ಞೂ ರೀ. ನೀವು ಸ್ವಲ್ಪ ಹತ್ತಿ ಹಾಕಿ, ನೀವು ಒಟ್ಟು ಹಿಡಿಯೋದು ಬರೋದಿಲ್ಲ ನೀವು.
ಹೋಗಲ್ಲಿ ಆ ಕಡೆ ಒಳಗೆ
ಈಗ ಅವರ
ನಡು ಪ್ರಸನ್ನ, ಒಳಗೆ ಪ್ರಸನ್ನ.
ಈಗ ಜಗಲಿ ಮ್ಯಾಗ ರೀ ಯಾವುದೇ ಕಾಲ್ಪನಿಕ ಇದು ಇಲ್ಲ ಅವರ.
ಹ್ಞೂ ರೀ.
ಅಂದ್ರೆ ಲಕ್ಷ್ಮೀ ಫೋಟೋ, ಸರಸ್ವತಿ ಅದು ಕಾಲ್ಪನಿಕ ದೇವ್ರುಗಳು ಇಲ್ಲ.
ಇಲ್ರಿ ಇಲ್ರಿ ಇಲ್ರಿ.
ಅದು ಮೊದಲ ಈಗ ಎಷ್ಟು ವರ್ಷ ಆಯ್ತಿಂದ ಹಿಂಗೆ ಜಗಲಿ ಸ್ವಚ್ಛ ಐತ್ರಿ?
ಐದು ವರ್ಷ.
ಐದು ವರ್ಷ ಆತ್ರಿ.
ಹ್ಞೂ. ಅದಕ್ಕಿಂತ ಮುಂಚೆ ಏನೇನು ಪೂಜೆ ಮಾಡ್ತಿದ್ರಿ?
ಎಲ್ಲ ದೇವರ ಪೂಜೆ ಮಾಡ್ತಿದ್ರು.
ಯಾವ್ಯಾವ ದೇವ್ರ ಮಾಡ್ತಿದ್ರಿ?
ಎಲ್ಲ.
ಎಲ್ಲ ಇದು ಹಿರಿಯರ್ದು ಅವ ಇವ ಎಲ್ಲ ಇತ್ತು, ಎಲ್ಲ ತೆಗ್ದಿಟ್ಟಿವ್ರಿ ಗುರುಗಳು.
ಹ್ಞೂ, ಮಾಡ್ತಿದ್ರಿ. ಮತ್ತು ಯಾವ ಯಾಕೆ ಬಿಟ್ರಿ?
ಅವು ಇದು ನಮಗೆ ಮೊದ್ಲ ಗೊತ್ತಿರಕ್ಕಿಲ್ರಿ.
ಹ್ಞೂ ರೀ.
ಈಗ ಬಸವ ತಾತ ಬಂದ ಅಂದ್ರೆ ಗೊತ್ತೈತಿ, ಇದನ್ನ ಇದನ್ನ ಮಾಡಾಕತ್ತೀವ್ರಿ ನಾವು, ಪೂಜೆ ಮಾಡಾಕತ್ತೀವಿ.
ಹ್ಞೂ. ಅಂದ್ರೆ ಯಾವ ಗುರುಗಳು ಬಂದು ಹೇಳಿಂದ ಇದು ಮಾಡಿದ್ರಿ?
ಪಂಡಿತ್ ಗುರುಗಳು ಬಂದಿದ್ರು.
ಹ್ಞೂ ರೀ.
ಪಂಡಿತ್ ಗುರುಗಳು ಬಂದು ಹೇಳಿಂದ. ಅಂದ್ರೆ ಪಂಡಿತ್ ಗುರುಗಳು ಏನು ಹೇಳಿದ್ರಿ?
ಅದ ನೀವು ಮೂಢನಂಬಿಕೆ ಯಾಕೆ ಮಾಡ್ತೀರಿ ಅದ.
ಹ್ಞೂ ಹ್ಞೂ ದೇವರಲ್ಲ ಅಂದ್ರೆ ಈಗ ಬಸವಣ್ಣವ್ರು
ಹ್ಞೂ
ಹಾ.
ಕೊಟ್ಟ ಲಿಂಗ
ಹ್ಞೂ
ಇದು ಎಷ್ಟು ಲಿಂಗ ಪೂಜೆ ಮಾಡಿ.
ಎಷ್ಟು ಲಿಂಗ ಅದು ಒಂದೇ ಮಾಡ್ಕೋಬೇಕು. ಅಂದ್ರೆ ದೇವ್ರು ಎಲ್ಲ ನಮ್ಮ ಒಳಗೆ ಅದ, ಎಷ್ಟು ಲಿಂಗನ ಮಾಡ್ಕೋಬೇಕು ಇದ್ರು
ಹಾ.
ಹಾಂ ರೀ.
ಎಷ್ಟು ಲಿಂಗವನ್ನೇ ಮಾಡ್ಕೋ. ಉಳ್ಕಿದ್ದೇವ್ರು ಈಗ ಲಕ್ಷ್ಮೀ ಪೂಜೆ ಮಾಡ್ತೀರಿ ಇಲ್ರಿ?
ಇಲ್ಲ ಇಲ್ಲ.
ಇಲ್ಲ ಇಲ್ರಿ, ಏನೂ ಇಲ್ರಿ.
ಹ್ಞೂ ಅದೇ.
ಹಬ್ಬದಾಗ ಲಕ್ಷ್ಮೀ ಪೂಜೆ ಇಲ್ರಿ, ಶ್ರಾವಣದಾಗ ಶುಕ್ರ ಪೂಜೆ ಇಲ್ರಿ, ಏನು ಏನೂ ಮಾಡೋದಿಲ್ರಿ ನಾವು.
ಹ್ಞೂ ರೀ. ಹಾಂ ಹಾಂ. ಮತ್ತು ಮೊನ್ನೆ ನಾಗರ ಪಂಚಮಿ ಹಬ್ಬ ಬಂದಿತ್ತಲ್ಲ, ಅವಾಗ ಏನು ಮಾಡಿದ್ರಿ?
ಇಲ್ರಿ, ಮಾಡುದಿಲ್ರಿ.
ಮಾಡೋದಿಲ್ಲ ರೀ.
ಇಲ್ಲ ಇಲ್ರಿ.
ಅಂದ್ರೆ ಯಾವುದೇ ಮೂಢನಂಬಿಕೆಯನ್ನು ಆಚರಣೆ ಮಾಡೋದಿಲ್ಲ ರೀ.
ಹಾಂ, ಇಲ್ರಿ ಇಲ್ರಿ.
ಹ್ಞೂ ರೀ. ಈ ಬಸವಣ್ಣವ್ರು ಏನು ಕೊಟ್ಟಾರ, ಬಸವಣ್ಣವರು ಇಷ್ಟು ಲಿಂಗ, ಬಸವಣ್ಣ ಕೊಟ್ಟು ಇಷ್ಟು ಲಿಂಗ ಆಟೆ ಮಾಡ್ತಾರೆ.
ಹಾಂ, ಬಾ ದೊಡ್ಡಪ್ಪನ.
ಹಾ.
ಹಾಂ ರೀ.
ಹ್ಞೂ, ಈ ಲಿಂಗ ಆಟೆ ಪೂಜೆ ಮಾಡ್ತೀವಿ.
ಹ್ಞೂ ರೀ.
ಹಾ.
ಹಾಂ.
ನಿಮ್ಮ ಹೆಸರು ಯಾವ್ರಿ?
ನಮ್ಮ ಪ್ರಭಾ ರೀ.
ಪ್ರಭಾ. ಅಡ್ಡ ಹೆಸರು?
ಪ್ರಭಾ ಗುಂಡಿ ರೀ.
ಗುಂಡಿ.
ಹ್ಞೂ ಹಾಂ.
ಊರು?
ಊರು ಹೆಬ್ಬಾಳನ ರೀ.
ಊರು ಯಾವ? ಹೆಬ್ಬಾಳ.
ಹ್ಞೂ.
ತಾಲೂಕು, ಜಿಲ್ಲಾ? ತಾಲೂಕು ಹುಕ್ ಹುಕ್ಕೇರಿ.
ಜಿಲ್ಲಾ ಬೆಳಗಾವಿ.
ಹ್ಞೂ. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಗುಂಡಿ.
ಅಣ್ಣ ನಿಮ್ದು ರೀ?
ಪ್ರಸನ್ನ ಗುಂಡಿ.
ಹ್ಞೂ ರೀ. ಅವರ ನಿಮ್ಮ ಹೆಸರು?
ಹೇಮ. ಹೇಮ.
ಅಜ್ಜಿ ನಿಮ್ಮ ಹೆಸರು ರೀ?
ಗಂಗವ್ವ ಗುಂಡಿ ರೀ.
ಹ್ಞೂ ರೀ. ಅವರ ಶರಣು ಶರಣಾರ್ಥಿ.
ಶರಣ ಶರಣ.
ಹ್ಞೂ ರೀ.
ಹಾಂ.